ಇದು ಬೇಸ್ಲೆಸ್ ಬೇಸ್ಲೆಸ್ ಕೆಲಸ ಪ್ಲಾಟ್ಫಾರ್ಮ್ ಮಾಡ್ತಿದ್ದಾರೆ. ನಮ್ಗೆ ವಿಶ್ವಾಸ ಇರಲಿಲ್ಲ. ನಮಗೆಲ್ಲ ಗೊತ್ತಿದ್ದಂಗೆ ಮೂಡ ಬಗ್ಗೆ ತಮಗೆಲ್ಲ ಇಡೀ ರಾಜ್ಯದ ಜನಕ್ಕೆ ಗೊತ್ತಿದೆ. ಅಲ್ಲಿ ಹೇಗೆ ಬಂತು, ಹೆಂಗಾಯ್ತು, ಏನಾಯ್ತು, ಮೊನ್ನೆ ಮುಖ್ಯಮಂತ್ರಿಗಳು ಏನೂ ಪಾತ್ರ ಇಲ್ಲ ಅಂತ ಎಲ್ಲರಿಗೂ ಗೊತ್ತಿರೋದು ವಿಚಾರ. ಹಂಗೂ ಇವತ್ತು ಪ್ರಾಸಿಕ್ಯೂಷನ್ ಕೊಟ್ಟಿದ್ದಾರೆ ನಮ್ಮ ಮನೆ ರಾಜ್ಯಪಾಲರು.
ಹಲೋ ಸರ್, ಕಿಟ್ಟು ಸಿಕ್ಸು
ನಮ್ಗೆ ನ್ಯಾಯಾಲಯ ನ್ಯಾಯಾಲಯ ಮೇಲೆ ವಿಶ್ವಾಸ ಇದೆ, ನ್ಯಾಯಾಲಯ ಮೇಲೆ ನಾವು ನ್ಯಾಯ ಸಿಗುತ್ತೆ ನಮ್ಗೆ ವಿಶ್ವಾಸ ಇದೆ.
ಜಮೀರು ಪ್ರೆಸ್ ಮೀಟ್ ಹೋಗ್ತಾ ಇದೆ. ಜಮೀರ್ ಜಮೀರ್ ಪ್ರೆಸ್ ಮೀಟ್ ಹೋಗ್ತಾ ಇದೆ, ಕ್ಯಾಪ್ಚರ್ ಮಾಡ್ಬಿಡಿ.
ಅದ್ರ ಜೊತೆಯಲ್ಲಿ ತಮಗೆಲ್ಲ ಗೊತ್ತಿದ್ದಂಗೆ ಇಡೀ ರಾಜ್ಯಕ್ಕೆ ಗೊತ್ತಿದೆ ಮನೆ ಮುಖ್ಯಮಂತ್ರಿಗಳು ಇದರಲ್ಲಿ ಯಾವುದು ಪಾತ್ರ ಇಲ್ಲ ಅಂತ.
ಜಮೀರ್ ಜಮೀರ್ ಅಹಮದ್
ಏನಕ್ಕೆ ನೈನ್ಟೀನ್ ಥರ್ಟಿ ಸೆವೆನಲ್ಲಿ ದೇವರಾಜ್ ಅವ್ರ ತಂದೆಯವರು ಡಿ ಸಿ ಲ್ಯಾ ಡಿ ಸಿ ಆಕ್ಷನ್ ಲ್ಯಾಂಡಲ್ಲಿ ಒಂದು ರೂಪಾಯಿಗೆ ಆಕ್ಷನ್ ಲ್ಯಾಂಡ್ ಒಂದು ರೂಪಾಯಿಗೆ.
ಹೋಗ್ತಿದ್ಯಾ? ಓಕೆ ಓಕೆ, ಪ್ರೆಸ್ meet
ಅದಾದಮೇಲೆ ಅವ್ರ ಮೂರು ಜನ ಮಕ್ಕಳು ಇರ್ತಾರೆ. ಆ ಮೂರು ಜನ ಮಕ್ಕಳಿಗೆ ಆ ಭಾಗ ಬರ್ತದೆ. ಆ ಭಾಗದಲ್ಲಿ ಒಬ್ಬ ದೇವರಾಜ್ ಅಂತ ಹೇಳ್ಬಿಟ್ಟು ಅವ್ರ ಮಗ, ಮೂರು ಮಕ್ಕಳಲ್ಲಿ ಒಬ್ರು ದೇವರಾಜ್ ಅಂತ ಅವ್ರ ಪಾಲಿಗೆ ಇದು ಬರ್ತದೆ.
ತೆಗಿ ಕ್ಯಾಲ್ಕುಲೇಷನ್ ಮಾಡ್ಬಿಡ್ತೀನಿ.
ಮೂರು ಎಕರೆ ಹದಿನಾರು ಗುಂಟೆ ಏನು ಜಾಗ ಇದೆಯಲ್ಲ ವಿಜಯನಗರಲ್ಲಿ, ಮೂರು ಎಕರೆ ಹದಿನಾರು ಗುಂಟೆ ದೇವರಾಜ್ ಪಾಲಿಗೆ ಬರ್ತದೆ. ದೇವರಾಜ್ ಅವ್ರು ಏನು ಮಾಡ್ತಾರೆ, ಎರಡು ಸಾವಿರದ ನಾಲ್ಕರಲ್ಲಿ ಮಾನ್ಯ ಮುಖ್ಯಮಂತ್ರಿ ಬಾಮೈದ ಮಲ್ಲಿಕಾರ್ಜುನ ಅಂತ ಇರ್ತಾರೆ, ಅವ್ರನ್ನ ಮಾಡ್ತಾರೆ, ಅವ್ರಿಗೆ ಮಾಡ್ತಾರೆ ಜಾಗ.
ಸಬ್ಮಿಟ್ ಮಾಡಿ ಹೋಗಿದೆ.
ಎರಡು ಸಾವಿರದ ನಾಲ್ಕಲ್ಲಿ ಹತ್ತಲ್ಲಿ ಕನ್ನಡ ಡಿನೋಟಿಫಿಕೇಶನ್ ಮಾಡಿಬಿಟ್ಟು ಇದೇ ಮಲ್ಲಿಕಾರ್ಜುನ ಅವರು ಅವ್ರ ತಂಗಿ ಅಕ್ಕನಿಗೆ ಗಿಫ್ಟ್ ಕೊಡ್ತಾರೆ. ಇದೇ ಮನೆ ಮುಖ್ಯಮಂತ್ರಿ ಧರ್ಮಪತ್ನಿ ಅವ್ರನ್ನ ಅವ್ರ ಅಕ್ಕ ಅಕ್ಕನ್ನ ಗಿಫ್ಟ್ ಕೊಡ್ತಾರೆ. ಗಿಫ್ಟ್ ಕೊಟ್ಟಾದ್ಮೇಲೆ ಬಿ ಡಿ ಅವ್ರು ಏನ್ ಮಾಡ್ತಾರೆ, ಅವ್ರ ಜಾಗದಲ್ಲಿ ಲೇಔಟ್ ಮಾಡಿ ಸೈಟ್ಗಳು ಮಾಡಿ ಹಂಚ್ಬಿಡ್ತಾರೆ. ಬಹಳಷ್ಟು ಪತ್ರ ಬರೀತದೆ, ಈ ತರ ನಮ್ಗೆ ಕಂಪ ಪರಿಹಾರ ಕೊಟ್ಟಿಲ್ಲ, ರೇಟ್ ಕೊಟ್ಟಿಲ್ಲ, ನೀವು ನಮ್ಮ ಪರಿಹಾರ ಕೊಡಿ ಅಂತ ಪತ್ರ ಬರ್ದಾದ್ಮೇಲೆ ಎರಡ್ ಸಾವಿರದ ಇಪ್ಪತ್ತೊಂದಲ್ಲಿ ಇಪ್ಪತ್ತೊಂದರಲ್ಲಿ ಮಾನ್ಯ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿಯವರು ಇರ್ತಾರೆ. ಆ ಟೈಮಲ್ಲಿ ಅವ್ರಿಗೆ ಸೈಟ್ ಕೊಡ್ಬೇಕಂತ, ಇವ್ರಿಗೆ ಅನ್ಯಾಯ ಆಗಿದೆ ಅಂತ ಹೇಳ್ಬಿಟ್ಟು ಸೈಟ್ ಕೊಡ್ಬೇಕಂತ ಹದಿನಾಲ್ಕು ಸೈಟ್ ಕೊಡ್ತಾರೆ.
ಬೋರ್ಡ್
ಬರೀ ಇವ್ರು ಮಾತ್ರ ಅಲ್ಲ, ಆ ಟೈಮಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಇದ್ರ, ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಇದ್ರ, ಸಿದ್ದರಾಮಯ್ಯ ಮುಖ್ಯಮಂತ್ರಿ, ಬಿಜೆಪಿ ಸರ್ಕಾರ, ಮೊನ್ನೆ ಬಸವರಾಜ ಬೊಮ್ಮಾಯಿ ಮುಖ್ಯಮಂತ್ರಿ ಇದ್ರು.
ಇದೆಯಾ?
ಹದಿನಾಲ್ಕು ಸೈಟ್ ಕೊಡ್ತಾರೆ, ಹದಿನಾಲ್ಕು ಸೈಟ್ ಕೊಡ್ತಾರೆ. ಹದಿನಾಲ್ಕು ಹದಿನಾಲ್ಕು ಸೈಟ್ ಹದಿನಾಲ್ಕು ಸೈಟ್ ಕೊಟ್ಟಾದ್ಮೇಲೆ ಒಬ್ಬರೇ ಇವ್ರು ಮಾತ್ರ ಹದಿನಾಲ್ಕು ಸೈಟ್ ಇಲ್ಲ, ಇವ್ರಿಗೆ ಮಾತ್ರ ಹದಿನಾಲ್ಕು ನೂರ ಇಪ್ಪತ್ತೈದು ಜನಕ್ಕೆ ಕೊಡ್ತಾರೆ. ಆ ಥರ ನೂರ ಇಪ್ಪತ್ತೈದು ಜನಕ್ಕೆ ಕೊಡೋದು, ಒಬ್ರಿಗೆ ಮಾತ್ರ ಅಲ್ಲ, ನೂರ ಇಪ್ಪತ್ತೈದು ಜನಕ್ಕೆ ಅಂತ ಸೈಟ್ ಕೊಡ್ತಾರೆ. ಅದ್ರಲ್ಲಿ ಇವರು ಒಬ್ರು ನೂರಕ್ಕೆ ನೂರು, ನೂರಕ್ಕೆ ಹಂಡ್ರೆಡ್, ನೂರಕ್ಕೆ ನೂರುದು.
ಕಾಲು ಕಾಲು ಟಚ್ ಮಾಡಿ ಅಲ್ಲಾಡ್ತೈತೆ.
ಈಗ ನೋಡಿ, ಲೋಕಾಯುಕ್ತದಲ್ಲಿ ಮನ ಅಬ್ರಾಹಿಂ ಅವರು ಲೋಕಾಯುಕ್ತ ಇಪ್ಪತ್ತಾರಿಗೆ ಯಾವಾಗ ಹೋದ ತಿಂಗಳು ಇಪ್ಪತ್ತಾರನೇ ತಾರೀಕಿಗೆ ರಾಜ್ಭವನಕ್ಕೆ ಕಂಪ್ಲೇಂಟ್ ಮಾಡ್ತಾರೆ, ದೂರು ಕೊಡ್ತಾರೆ. ಅದೇ ಅವತ್ತೇ ಸೇಮ್ ಡೇನೆ ಸೇಮ್ ಡೇ ನೋಟಿಸ್ ಸರ್ವ್ ಮಾಡ್ತಾರೆ ಮನೆ ಮುಖ್ಯಮಂತ್ರಿಗೆ. ಈಗ ಅಟ್ಲೀಸ್ಟ್ ಯಾರನ್ನ ಒಂದು ದೂರು ಕೊಟ್ರೆ ಅಟ್ಲೀಸ್ಟ್ ನೋಡ್ಬೇಕು ತಾನೆ, ಸೌಜನ್ಯಕ್ಕೆ ಸೌಜನ್ಯಕ್ಕೆ ನೋಡ್ಬೇಕು. ಏನೂ ನೋಡಿಲ್ಲ. ಇಪ್ಪತ್ತಾರನೇ ತಾರೀಕಿಗೆ ಇಬ್ರಾಹಿಂ ಅವ್ರು ದೂರು ಕೊಡ್ತಾರೆ, ಇಮಿಡಿಯೇಟ್ ಅವತ್ತೇ ಸಂಜೆ ಅವ್ರನ್ನ ನೋಟಿಸ್ ನೋಟಿಸ್ ಕೊಡ್ತಾರೆ. ಅದ್ರ ಜೊತೆಯಲ್ಲಿ ಹಿಂದೆ ಅದಕ್ಕಿಂತ ಹದಿನೈದು ದಿನ ಹಿಂದೆ ಇದೇ ಅದೇ ಇಬ್ರಾಹಿಂ ಅಬ್ರಾಹಿಂ ಅವರು ಮೈಸೂರಲ್ಲಿ ಲೋಕಾಯುಕ್ತದಲ್ಲೇ ಕಂಪ್ಲೇಂಟ್ ಮಾಡ್ತಾರೆ. ಇನ್ನ ಎಫ್ ಐ ಆರ್ ಆಗಲಿಲ್ಲ, ಅದು ಎಫ್ ಐ ಆರ್ ಆಗಲಿಲ್ಲ.
ಸಿದ್ದರಾಮಯ್ಯ ಒಂದು ಎಕ್ಸ್ಪ್ರೆಷನ್ ಕೊಟ್ಟರು ಸರ್
ಅದು ಕನ್ವಿನ್ಸ್ ಆಗಿಲ್ಲ ಅಂತ.
ರಾಜ್ಪಾಲರು ಪೊಲಿಟಿಕಲ್ ಪ್ರೆಷರ್ ಅವ್ರಿಗೆ, ಈ ಪೊಲಿಟಿಕಲ್ ಪ್ರೆಷರ್ ಪೊಲಿಟಿಕಲ್ ಪ್ರೆಷರಿಂದ ರಾಜ್ಪಾಲರಿಗೂ ಅವ್ರಿಗೂ ಗೊತ್ತಿದೆ ಸತ್ಯ, ರಾಜ್ಪಾಲರಿಗೂ ಸತ್ಯ ಗೊತ್ತಿಲ್ಲ ಅಂತೆಲ್ಲ ಅವ್ರಿಗೂ ಗೊತ್ತಿದೆ ಇದಲ್ಲಿ ಏನೂ ಇಲ್ಲ ಅಂತ. ಇವರು ಪೊಲಿಟಿ ಪೊಲಿಟಿಕಲ್ ಪ್ರೆಷರ್ ಮೇಲೆ ಈಗ ಪಾದಯಾತ್ರೆ ಹೋಗೋರು ಬಿ ಜೆ ಪಿಯವರು ಹತ್ತು ದಿನ ಪಾದಯಾತ್ರೆ ಮಾಡಿದ್ದಾರೆ. ಹತ್ತು ದಿನ ಆಗಿ ಏನೂ ಆಗಲಿಲ್ಲ ಅಂದ್ರೆ ಏನಾಗ್ತದೆ, ಇವ್ರು ಕೆಟ್ಟ ಹೆಸರು ಬರ್ತದೆ ಅಂತ ಪ್ರೆಷರ್ ಮೇಲೇನೆ ಕೊಟ್ಟಿರೋದು. ನಮಗೆ ನ್ಯಾಯಾಲಯ ಬಗ್ಗೆ ವಿಶ್ವಾಸ ಇದೆ, ನೂರಿಗೆ ನೂರು ನ್ಯಾಯದಲ್ಲಿ ನಮ್ಗೆ ನ್ಯಾಯ ಸಿಗ್ತದೆ.
ಮತ್ತೆ ರಾಷ್ಟ್ರಪತಿಗೆ ಒಂದು ಕಂಪ್ಲೇಂಟ್ ಕೊಡೋಕಂತ ಏನಾದ್ರು ಪ್ಲಾನಿಂಗ್ ಇದೆ?